ಪ್ರಿಯ ವೀಕ್ಷಕರೇ, ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ. ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.
ಬಿತ್ತನೆ ಮಾಡೋ ಆರಂಭದಲ್ಲಿ ಹದವಾಗಿ ಮಳೆ ಬಂದಿತ್ತು. ಖುಷಿ ಖುಷಿಯಿಂದ ರೈತ ಬಿತ್ತನೆ ಮಾಡಿದ್ದ ಬೆಳೆಯೂ ಭರ್ಜರಿಯಾಗೇ ಬೆಳೆದಿತ್ತು. ಇನ್ನೇನು ಕಟಾವು ಮಾಡಿ ಮಾರ್ಕೆಟ್ಗೆ ಸಾಗಿಸಿದ್ರೆ ಭರ್ಜರಿ ಲಾಭ ಅಂತ ರೈತ ಅಂದ್ಕೊಂಡಿತ್ತು. ಆದ್ರೆ ಆರಂಭದಲ್ಲಿ ವರವಾಗಿದ್ದ ಮಳೆರಾಯ ಕಟಾವಿನ ಹಂತಕ್ಕೆ ಮತ್ತೆ ಸುರಿದು ರೈತರಿಗೆ ಸಂಕಷ್ಟ ತಂದೊಡ್ಡಿದ್ದಾನೆ. ಹಾಗಾದ್ರೆ ಅದು ಯಾವ ಯಾವ ಬೆಳೆಗಳು ಹಾಳಾಗಿವೆ, ಅದು ಯಾವ ಜಿಲ್ಲೆ ಅಂತೀರಾ? ಬನ್ನಿ ನಾವು ತೋರಿಸ್ತೀವಿ. ಕೆರೆಯಂತಾಗಿರೋ ಜಮೀನು, ಬೆಳೆದು ನಿಂತ ಬೆಳೆಗಳ ಮಧ್ಯೆ ನಿಂತು ಕಣ್ಣೀರಿಡ್ತಾರೋ ಅನ್ನದಾತರು, ತೆನೆಯಲ್ಲೇ ಮೆಲಕೆ ಒಡೆದಿರೋ ಕಾಡುಗಳು. ಹೌದು, ಈ ಎಲ್ಲ ದೃಶ್ಯಗಳು ಕಂಡುಬರೋದು ಗದಗ ಜಿಲ್ಲೆಯ ಮುಳಗುಂದ ಪಟ್ಟಣದಲ್ಲಿ. ಕಳೆದ ಕೆಲದಿನದಿಂದ ಸುರಿತಿರೋ ಮಳೆ ರೈತರು ಬದುಕನ್ನೇ ಮೋಡಬಟ್ಟೆ ಮಾಡಿದೆ. ಅದರಲ್ಲೂ ಕಟಾವಿನ ಹಂತಕ್ಕೆ ಬಂದಿರೋ ಹೆಸರು ತೇವಾಂಶ ಹೆಚ್ಚಾಗಿ ತೆನೆಯಲ್ಲೇ ಮೊಳಕೆ ಒಡೆದಿವೆ. ರೈತರ ಜಮೀನಿಗೆ ಕಟಾವು ಮಷಿನ್ ತರೋದಕ್ಕೂ ಸಾಧ್ಯವಾಗದಷ್ಟು ಜಮೀನುಗಳು ಕೆರೆಕಟ್ಟೆಗಳಂತಾಗಿವೆ. ಇದರಿಂದ ಅಸಹಾಯಕರಾಗಿರೋ ರೈತರು ತಮ್ಮ ಅಳಲನ್ನ ತೋಡಿಕೊಳ್ಳೋದು ಹೀಗೆ.
ಬೀಜ ಗೊಬ್ಬರ ಹಾಕಿ ನಮ್ಮನೆ ಲುಕ್ಸಾನ್ ಆಯ್ತು ರೀ. ಮಳೆ ಭಾಳ ಆಗೈತೆ ರೀ. ಇದೇನು ಮಳೆ ಕೊಡೈತೆ ರೀ, ಬೂಸ್ ಬಂದವ್ರಿ ಕಾಯಿ. ಮನುಷ್ಯರು ತಿನ್ನುವ ಅಷ್ಟು ಅಲ್ರಿ, ದನ ತಿನ್ನುವಂಗ ಆಗಿಲ್ಲ ರೀ ಇದು. ಸಾಲ ಮಾಡಿ ಹೊಲ್ದಾಗ ಪೀಕ್ ಬರ್ತೈತೆ ಅನ್ನೋ ಆಸೆಯಿಂದ ಹಾಕ್ಕೊಂಡು ಭೂಮಿ ತಾಯಿನೂ ಕೈ ಇಡಲಿಲ್ಲ, ಮಳೆದೇವನು ಕೈ ಇಡಲಿಲ್ಲ ರೀ. ಎಲ್ಲ ನೆಲ ಪಾಲು ಆಗೈತೆ ರೀ.
ಎಷ್ಟು ದಿನ ಆತ್ರಿ ಮಳೆ ಆಗಿ?
ಮಳೆ ಆಗಿ ಈಗ ಒಂದು 7 ತಿಂಗಳು ಸನಿಯಾಕ ಆತು ನೋಡ್ರಿ. ಹಂಗೈತ್ರಿ. ಏಕ ಹಗಲಿ ರಾತ್ರಿ ಕೂಡ ಮಳೆ ಆಗೈತೆ ರೀ. ಹೊಲ್ದಾಗ ಬಂದು ಕಾಲು ಇಟ್ರೆ ನೀರು ಐತ್ರಿ ಪೂರ. ಹಿಂಗತೆ ಮಳೆ ಆದ್ರಿ ಕೈ ಬಂತು ತುತ್ತು ಬಾಯಿ ಬರ್ಲಿಲ್ಲ ರೀ. ಏನು ಸಾಲದವ್ರು ನೋಡಿದ್ರೆ ವಾರ ತುಂಬುವಂಗ ನಾವು ಬರ್ತೈತಿ ಬಿಡು 3 ತಿಂಗಳದಾಗ ಅಂತೇಳಿ ನಾವು ಮಾಡಿದ್ವಿ. ಸಾಲನ ತೀರ್ಸ್ಬೇಕು, ಇತ್ತ ಲುಕ್ಸಾನಿ ಆಗ್ಬೇಕು, ಇನ್ನು ಊರ್ಲ್ ಹಾಕೋಬೇಕು ಅಂದು ಹಗ್ಗ ತೊಗೋಬೇಕು ಅಂದ್ರಿ. ಇದನ್ನ ಎಣ್ಣೆ ತೊಗೋಬೇಕ್ರಿ. ಗ್ಯಾರಂಟಿ ಅಲ್ರಿ, ಗ್ಯಾರಂಟಿ ಎದಕ್ಕೆ ಬರ್ತೈತ್ರಿ ಅದು? ಗ್ಯಾರಂಟಿ 2000 ರೂಪಾಯಿ ತಿಂಗಳಗಟ್ಲೆ ತಿಂತೀವೇನ್ರಿ ನಾವು? 2000 ರೂಪಾಯಿ ಒಂದು ದಿನ ಅಲ್ರಿ, ಒಂದು ತಾಸು ಹೊರ ಕಳಿತಾರ್ರಿ. ಅದನ್ನ 2000 ರೂಪಾಯಿ ಆಸೆ ತೋರಿಸಿದ್ರಿ ಎದಕ್ಕೆ ಬಂತ್ರಿ ಅದು? ಯಾರಿಗೆ ಬೇಕೈತ್ರಿ? 2000 ರೂಪಾಯಿ ಬಿಡ್ರಿ, ರೈತರಿಗೆ ಕೊಡ್ರಿ ಅಲ್ಲ. 2000 ರೂಪಾಯಿ ಬೇಡ, ಬಸ್ ಫ್ರೀನು ಬೇಡ, ಏನು ಬೇಡ, ರೈತರಿಗೆ ಕೊಡ್ರಿ, ರೈತರಿಗೆ ಬೆಂಬಲ ಕೊಡ್ರಿ. ಇನ್ನು ಸಾಕು. ಬೀಜ ಗೊಬ್ಬರ ತರ್ಬೇಕು, ನಮ್ ತುಸ ಕಷ್ಟ ಬಿಟ್ಟಿಲ್ರಿ. ಒಂದೊಂದು ಪ್ಯಾಕೆಟ್ 600 700 ಕೊಡ್ತಂದಿರಿ ನಾವು. ಹೊರಗೆ ಪಾಳಕ್ ನಿಂದ್ರಾಗ ಆಗಂಗಿಲ್ರಿ. ಈಗ ಬರೇ ರೈತರಿಗೆ ಇಲ್ಲಿ ಲುಕ್ಸಾನ್ ಆದ್ರೆ ಹೆಂಗ್ರಿ? ನೋಡಿ ಸರ್ಕಾರಕ್ಕೆ ಹೇಳ್ರಿ, ಗಮನಕ್ಕೆ ತಂದು ಮಾಡಿಕೊಡ್ರಿ ರೇಟ್ ರೋಟ.
ತಮ್ಮ ಹೆಸರು?
ಸವಿತಾ ಸುಂಕದ್ರಿ.
ಗದಗ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಈ ಬಾರಿ ವಾಡಿಕೆಗಿಂತ ಹೆಚ್ಚಿಗೆ ಮಳೆಯಾಗಿದೆ. ಹೀಗಾಗಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. ಜಿಲ್ಲೆ ಮುಂಗಾರು ಬೆಳೆ ಅತಿ ಹೆಚ್ಚು ಹೆಸರು ಬೆಳೆ.
ಒಂದೊಂದು MLA 3 lakh, 4 lakh, ಒಬ್ಬೊಬ್ಬ ಒಂದು 50,000, 60,000, ಲಕ್ಷ ಗಟ್ಟಲೆ ಪಗಾರ ಅದವರಿಗೆ.
ಏನು ಸಮಸ್ಯೆ ನೋಡ್ರಿ, ಖರ್ಚು ಮಾಡಿ ನೀರು ಹರಿಸಿ ಎಲ್ಲ ಮಾಡಿ ಎಷ್ಟು ಹಿಂಗಾಯ್ತು ನೋಡ್ರಿ ನಮ್ಗೆ. ಎಕರೆಗೆ ಒಂದು 20,000 ರೂಪಾಯಿ ಖರ್ಚು ಮಾಡತ್ತೆ ನಮ್ಗೆ. ಇಲ್ಲಿ ನೋಡಿ ಮಳೆ ಆಗಿ ನೀರ ನಿಂತ್ಬಿಟ್ಟೈತ್ರಿ.
ಎಷ್ಟು ದಿನ ಆತ್ರಿ ಮಳೆ ಹಾಕತ್ತೆ?
2 ತಿಂಗಳು ಆತ್ರಿ ಈಗ, ಆದರೂ ಎಷ್ಟು ಐತೆ ನೋಡ್ರಿ. ಶೇಂಗಾ ಐತ್ರಿ, ಇದು ಮೆಕ್ಕೆಜೋಳ, ಹೆಸರು ಎಲ್ಲ ನೀರ ನಿಂತ್ಬಿಟ್ಟವ್ರಿ. ಒಂದು ಇದು ಮಾಡಕತ್ತಾರೆ. ಏನು ಪಾಳ ಹಚ್ಚಿ ರೊಕ್ಕಿಲ್ಲ, ಗೊಬ್ಬರ ಇಲ್ಲ, ಮತ್ತು ಸಾಲ ಕೇಳ್ತಾರೆ, ಬ್ಯಾಂಕ್ನ ಸಾಲ ಕೊಡಂಗಿಲ್ಲ. ಹಿಂಗಾಗೈತೆ ನೋಡ್ರಿ. ಕೈ ಬಂದು ತುತ್ತು ಬಾಯಿ ಬರ್ದಂಗೆ ಐತ್ರಿ. ಎಲ್ಲ ಮೈ ಕೊಡ್ಬಿಟ್ಟವ್ರಿ.
ಹೇಳ್ರಿ, ಇದನ್ನ ಗದಿಗೆ ಹೋದ್ರೆ ನೋಬಿಟ್ ಹಾಕ್ತಾರೆ. ಇದನ್ನ ಖರ್ಚು ಮಾಡ್ಕೊಳಕ್ ಹೋಗಿದ್ರು ರೊಕ್ಕ ಬರಂಗಿಲ್ಲ ಇದು. ಅದನ್ನ ಹೊಳ್ಳೆ ನೋಡಂಗಿಲ್ಲ ಖರೀದಾರ. ಈಗ ಅದ ಗೌರ್ಮೆಂಟ್ ಖರೀದಿ ಮಾಡಿ, ಗೌರ್ಮೆಂಟ್ ಬೀಜ ಕೊಟ್ಟೈತಿ, ಗೌರ್ಮೆಂಟ್ ಖರೀದಿ ಮಾಡನ್ರಿ ಇದನ್ನ. ಹೌದಂತೀರಿ.
ಎಲ್ಲ ಮಳೆ ಕೊಡ್ರಿ, ಏನು ಏನು ಕಾಳು ಬೀಜ ಬಂದೈತಿ ನಮ್ಗೆ. ಬೀಜ ಗೊಬ್ಬರ
ಎಷ್ಟು ಖರ್ಚು ಮಾಡ್ಕೊಟ್ಟ?
ಒಂದು 60,000.
ಪ್ರಿಯ ವೀಕ್ಷಕರೇ, ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.